Good morning, welcome back my YouTube channel. So ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫುಲ್ ವೀಡಿಯೋ ನೋಡಿ, ಕಮೆಂಟ್ ಮಾಡಿ. ನಾನು ಸ್ವಲ್ಪ ಲೇಟಾಗಿ ಬ್ಲಾಗ್ ಸ್ಟಾರ್ಟ್ ಮಾಡ್ತೇನೆ. ಇವತ್ತು ಮದ್ದು ಬಿಡಲಿಕ್ಕೆ ಮಾವ ಬಂದಿದ್ದಾರೆ. ಹಾಗೆ ಮದ್ದು ಬಿಡಲಿಕ್ಕೆ ಹೊಸ ಒಂದು ಮಿಷನ್ ಇದೆ, ಅದರಲ್ಲಿ ಬಿಡ್ತಾರೆ. ಅದು ಸ್ವಲ್ಪ ಕ್ಲಿಪ್ ವೀಡಿಯೋ ನಾನು ನಿನ್ನೆ ಇವತ್ತೆಲ್ಲ ತೆಗೆದಿದ್ದೆ, ಅದನ್ನ ಇದರೊಟ್ಟಿಗೆ ಹಾಕ್ತೇನೆ. ಹಾಗೆ ಮದ್ದು ಬಿಡೋದು ನಾನು ತೋಟಕ್ಕೆ ಹೋಗಬೇಕು, ಇಲ್ಲೆಲ್ಲ ಕೆಲಸ ಎಲ್ಲ ಆಗಿದೆ.
ಅದಕ್ಕಿಂತ ಹತ್ತಿ ಗಿಡವೇ ಒಳ್ಳೆಯದು ಸಾಧಾರಣ. ಅದು ಹಗ್ಗ ಸುತ್ತಿ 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 ಹೋಗ್ಬೇಕು ಅದು ಮತ್ತೆ. ಅಲ್ಲಿ ಹೋಗಿ ಇಲ್ಲಿ ಎಂತ ಕಾಣುದಿಲ್ಲ, ತುದಿಯಾಗ ಅಲ್ಲಿ.
ನಾನು ತೋಟಕ್ಕೆ ಹೋಗಿ ಬಂದೆ. ಅಲ್ಲಿ ನಾನು ಹೋದರೆ ನನ್ನ ಹಿಂದೆ ಆ ಜನ ಸಹ ಬರ್ತದೆ, ಅಲ್ಲಿ ಮದ್ದು ಬಿಡ್ತಾ ಇದ್ದಾರಲ್ಲ ಹಾಗೆ. ಮತ್ತು ಸ್ವಲ್ಪ ವೀಡಿಯೋ ತೆಗೆದು ಹಾಗೆ ಬಂದೆ. ಅದು ಬರುವುದೇ ಇಲ್ಲ ಈಚೆಗೆ, ಅದು ನಾನು ಬಂದಾಗಬೇಕು ಈಚೆಗೆ ಬರಲಿಕ್ಕೆ. ಸೀದಾ ಬಂದೆ. ತುಂಬ ಏನು ತೆಗಿಲ್ಲ, ಸ್ವಲ್ಪ ಸಾಧಾರಣ ವೀಡಿಯೋ ತೆಗೆದಿದ್ದೇನೆ. ಹಾಗೆ ಅದು ಅಲ್ಲಿ ಗಾಳಿಗೆ ಬಿಡುವಾಗ ಈಚೆಗೆ ರಟ್ಟುತ್ತದೆ, ಅದಕ್ಕೋಸ್ಕರ ಸೀದಾ ಬಂದೆ. ಮತ್ತು ಇಲ್ಲಿ ಮಳೆ ಬಂದರೆ ಇಲ್ಲೆಲ್ಲ ಬಟ್ಟೆ ಎಲ್ಲ ಹಾಕಿದೆಲ್ಲ, ಮೆಣಸು ಹಾಕಿದೆ. ಹಾಗೆ ಬಿಸಿಲು ಸ್ವಲ್ಪ ಮಳೆ ಬರ್ತಾ ಉಂಟು. ಮಳೆ ಅಂದರೆ ಸ್ವಲ್ಪ ಹನಿ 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 ಬರುವುದಷ್ಟೇ, ಜೋರೇನಿಲ್ಲ. ಹಾಗೆ ಮದ್ದು ಬಿಡ್ಬೋದು, ಬಿಸಿಲಿದ್ದರೆ ಸಾಕು ಅದಕ್ಕೆ. ನಿನ್ನೆ ಮೊನ್ನೆ ಎಲ್ಲ ಒಳ್ಳೆ ಬಿಸಿಲಿತ್ತು, ಇವತ್ತು ಸ್ವಲ್ಪ ಮಳೆ ಬರ್ತಾ ಉಂಟು. ಬಟ್ಟೆ ಎಲ್ಲ ತೆಗೆದೆ ನಾನು.
ತೋಟಕ್ಕೆ ಮದ್ದು ಬಿಡೋದು ಯಾಕೆ ಹೇಳಿದರೆ, ಸಣ್ಣ ಸಣ್ಣ ಅಡಿಕೆ ಇದೆ ಅಲ್ಲ, ಅದು ಉದುರಿ ಉದುರಿ ಬೀಳ್ತದೆ. ಅದಕ್ಕೋಸ್ಕರ ಮದ್ದು ಬಿಡ್ತಾರೆ. ಗಮ್ ಹಾಕಿ ಮತ್ತು ಮೈಲ್ತುತ್ತು, ಸುಣ್ಣ ಅದೆಲ್ಲ ಮಿಕ್ಸ್ ಮಾಡಿ ನೆನೆಸಿಟ್ಟು ಮದ್ದು ಬಿಡೋದು. ಆಮೇಲೆ ಮರಗಳಿಗೆ ಬೇರೆ ಮದ್ದುಗಳೆಲ್ಲ ಸಿಗ್ತದೆ, ಅದನ್ನೆಲ್ಲ ಹಾಕಿ ಮಿಕ್ಸ್ ಎಲ್ಲ ಮಾಡಿ ಮದ್ದು ಬಿಡೋದು. ಇದು ನನ್ನ ಶುಂಕುರು ಅಲ್ಲ, ಶುಂಕುರು ಶುಂಕುರ ಶುಂಕುರ ಚುಂಪ್ರು. ಎಷ್ಟೇ ಉಪಾದ ಮಾಡಿದ್ರು ಇದುವರೆಗೆ ಬರ್ಕಲೇನಿಲ್ಲ, ಎಲ್ಲಿ ಹೋದರೂ ಹಿಂದೆ ಬರ್ತದೆ. ವಿಡಿಯೋ ತೆಗಿಲಿಕ್ಕೆ ತೋಟಕ್ಕೆ ಅಂತ ಹೋದರೆ ಬೆಕ್ಕು ಸಹ ನನ್ನೊಟ್ಟಿಗೆ ಬರ್ತದೆ. ಅದಕ್ಕೋಸ್ಕರ ನಾನು ಇಲ್ಲೇ ನನಗೆ ಆದಷ್ಟು ವಿಡಿಯೋ ತೆಗೆದಿದ್ದೇನೆ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನಾಳೆ ಬ್ಲಾಗಲ್ಲಿ. ಬಾಯ್.